ಖಂಡಿತ ಇವತ್ತಿನ ಪರಿಸ್ಥಿತಿ ಒಳಗಡೆ ಇಡೀ ಕರ್ನಾಟಕದಲ್ಲಿ hindi ಭಾಷಿಕರು ತುಂಬ ತುಳ್ಕಾಡ್ತಾರೆ ಮೇಡಮ್. ನಾನು APMCಲಿ ಮೊದಲು ಒಂದು ತಮಿಳವರು ಕೂಲಿ ಕೆಲಸ ಮಾಡ್ತಾಯಿದ್ರು.
ಹ್ಞೂ
ಈಗೇನು ಮಾಡ್ಬಿಟ್ಟಿದ್ದಾರೆ ಗೊತ್ತಾ, 89% ಬರೀ ಬಿಹಾರಿಗಳೇ.
ಹ್ಞೂ
ಆಮೇಲೆ ಇನ್ನೊಂದು ಸಂಘ ಮಾಡೋಕೆ ಕೊಟ್ಟಿದ್ದಾರೆ ಅವರು.
ಹಾಂ
ಇನ್ನೊಂದು ಒಂದು ತಿಂಗಳಲ್ಲಿ 2 ತಿಂಗಳ ಸಂಘ ಮಾಡ್ತಾರೆ ಅವರು.
ಹ್ಞೂ
ಉತ್ತರ ಭಾರತ ಅನಿವಾಸಿ ಏನೋ ಸಂಘ ಏನೋ ಮಾಡ್ಕೊಳಕ್ಕೆ ರೆಡಿ ಮಾಡ್ತಾಯಿದ್ದಾರೆ ಅವರು.
ಹ್ಞೂ
ಸಂಘ ಮಾಡ್ಕೊಂಡು ಎಲ್ಲರನ್ನೂ ಒಂದು ನಿಟ್ಟಲ್ಲಿ ತರಬೇಕು ಅಂತ ಇದು ಮಾಡ್ತಾಯಿದ್ದಾರೆ.
ಹ್ಞೂ
ಈ ರೀತಿ ಕನ್ನಡಿಗರು ಈ ಥರ ಅವಮಾನ ಮಾಡೋದು, ಆಮೇಲೆ ಕನ್ನಡಿಗರ ಮೇಲೆ ದೌರ್ಜನ್ಯ ಮಾಡೋದು.
ಮಾಡ್ತಾರೆ ಬಿಟ್ಟರೆ, ಯಾಕಂದ್ರೆ ನಾವು ಹಂಗಲ್ಲ, ನಾವು ತುಂಬ ಹೃದಯವಂತರು, ತುಂಬ ಒಂಥರ ಸೌಜನ್ಯ ಇರುವಂಥ ಜನ ಅಲ್ಲ ಸರ್?
ಅಲ್ಲ, ಇವಾಗ ಏನಾಗಿದೆ ಅಂದರೆ ಪರಿಸ್ಥಿತಿ ಮೇಡಮ್, ಇವಾಗ ನಮ್ಮ ಇವರು ಗುರುದೇವ್ ಸರ್ ಹೇಳ್ದಂಗೆ ಇಲ್ಲಿ ಅವಕಾಶಗಳು ಜಾಸ್ತಿ ಇದೆ,
ಹಾಂ, ಒಂದು ವಲಸೆ ನೀತಿ ತರಬೇಕು ಸರ್, ಇಲ್ಲಿ ತರಬೇಕು ವಲಸೆ ನೀತಿ.
ಎಲ್ಲ ಸರ್ಕಾರ ತರಬೇಕು.
ಈಗ ಬಿಹಾರದಿಂದ ಬಂದಂತ ಕೂಲಿ ಕಾರ್ಮಿಕರು ನಮ್ಮದೇ ಒಂದು ಸಂಘ ಮಾಡ್ಕೋತೀವಿ, ಸಂಘಟನೆ ಮಾಡ್ಕೋತೀವಿ, ನಮ್ಮ ಒಂದು ಹಕ್ಕುಗಳಿಗೋಸ್ಕರ ನಾವು ಹೋರಾಡ್ತೀವಿ ಅಂತಂದ್ರೆ ಹಕ್ಕುಗಳು ಪ್ರತಿಯೊಬ್ಬರಿಗೂ ಕೊಟ್ಟಿದೆ.
ಸರ್ಕಾರಕ್ಕೆ ಏನಾರ ಒಂದು ಚೂರು ಮೇಡಮ್, ನೀವು ನಂಬಲ್ಲ,
ಈ ದೇಶದಲ್ಲಿ ವಾಸಿಸುವ ಪ್ರತಿಯೊಬ್ಬರಿಗೂ ಕೂಡ ತಮ್ಮದೇ ಆದಂತ ಹಕ್ಕುಗಳಿವೆ, ಅವುಗಳನ್ನ ರಕ್ಷಿಸುವಂತ ಜವಾಬ್ದಾರಿ ಸರ್ಕಾರದ್ದು.
ನೀವು ಅವನ ಮೇಲೆ ಒಬ್ಬನ ಮೇಲೆ ಕೈ ಮಾಡಿದ್ರೆ, ಅಕಸ್ಮಾತ್ ಏನಾರು ಹೆಚ್ಚು ಕಮ್ಮಿ ಮಾಡಿ ಒಬ್ಬನ ಮೇಲೆ ಕೈ ಮಾಡಿದ್ರೆ ಇಡೀ 300-400 ಜನ ಕೆಲಸಗಾರರು ಸ್ಟಾಪ್ ಮಾಡ್ತಾರೆ ಮೇಡಮ್ ಅಂತ ಘಟನೆಗಳು ನಡೆದಿದೆ.
ಹಾ ಹಾ
ಒಂದು ರೈಸ್ ಮಿಲ್ಲಲ್ಲಿ ಒಂದು 400 ಜನ ಒಟ್ಟಿಗೆ ಇದ್ದಾರೆ.
ಹಾ
ಒಂದು ರೈಸ್ ಮಿಲ್ಲಲ್ಲಿ 400 ಜನ ಒಟ್ಟಿಗೆ ಇದ್ದಾರೆ, ಅವರೇ ಕೆಲಸ ಮಾಡೋದಲ್ಲ. ಒಬ್ಬನಿಗೆ ಏನಾರು ಹೆಚ್ಚು ಕಮ್ಮಿ ಆಯಿತು 400 ಜನ ಕೆಲಸ ನಿಲ್ಲಿಸ್ತಾರೆ.
ಅದೇ ಈಗ ಫಸ್ಟು ಸೇರ್ಕೊಳ್ಳಿ, ಆಮೇಲೆ ಸಾಮ್ರಾಜ್ಯ ಕಟ್ಕೊಳ್ಳಿ.
ಮುಂದೊಂದು ದಿನ ನಮ್ಮನ್ನೆಲ್ಲ ಓಡಿಸಿ ಅವರು ಇದು ಮಾಡ್ಕೊಳ್ಳೋದ್ರಲ್ಲಿ ಇದು ಮಾಡೋಂಗೇ ಇಲ್ಲ ಮೇಡಮ್. ಹೌದು, ಸತ್ಯ ಇದು.
ಅದೇ ಫಸ್ಟು ಸೇರ್ಕೊಳ್ಳಿ, ಆಮೇಲೆ ಸಾಮ್ರಾಜ್ಯ ಕಟ್ಕೊಳ್ಳಿ,
ಸರ್ಕಾರದ ದಿವ್ಯ ನಿರ್ಲಕ್ಷ್ಯತನ. ಸರ್ಕಾರ ಕಡಿವಾಣ ಹಾಕ್ಲಿಲ್ಲ ಅಂದರೆ ಮುಂದೊಂದು ದಿನ ಕನ್ನಡಿಗರಿಗೆ ಕರ್ನಾಟಕದಲ್ಲಿ ಉಳಿಗಾಲ ಇಲ್ಲ
ಉಳಿಗಾಲ ಇಲ್ಲ. ಎಸ್ ಸರ್, ಈಗ ಆಟೋ ಡ್ರೈವರ್ಸ್ ಬಗ್ಗೆ ಭಾಳಷ್ಟು ವಿಡಿಯೋಗಳನ್ನು ನೋಡಿದ್ದೀವಿ. ಆಟೋ ಡ್ರೈವರ್ ಏನೋ ಹೆಚ್ಚಿಗೆ ಕೇಳಿಬಿಟ್ಟ ಅನ್ನೋದು, ಆಟೋ ಡ್ರೈವರ್ ಏನೋ ಅಸಭ್ಯವಾಗಿ ವರ್ತನೆ ಮಾಡಿಬಿಟ್ಟ ಅನ್ನೋದು, ಆಟೋ ಡ್ರೈವರ್ ಏನೋ ಹಿಂದಿಯಲ್ಲಿ ಮಾತಾಡಲಿಲ್ಲ ಅಂತ ಅನ್ನೋದು, ಕನ್ನಡದಲ್ಲಿ ಏನೋ ಬೈದ್ಬಿಟ್ಟ ಅನ್ನೋದು, ಯಾಕೆ ಪದೇ ಪದೇ ಆಟೋ ಡ್ರೈವರ್ಸ್ ಮೇಲೇ ಇಂತಹ ವಿಚಾರಗಳು ಹೊರಗಡೆ ಬರ್ತವೆ?
hindi ಚಾಲಕರು ಹಾವಳಿ ಜಾಸ್ತಿ. ಏಕೆಂದರೆ ಇವತ್ತು ಬೆಳಿಗ್ಗೆ ಆದರೆ ಬರೀ hindi ಚಾಲಕರುಗಳದ್ದೇ ಮಾತು ಕೇಳೋದಾಗ್ಬಿಡ್ತದೆ, ಕನ್ನಡಿಗರು ಕಾಣೋದೇ ಇಲ್ಲ.
ಹಾಂ ಹ್ಞೂ
ಆ ಥರ ಹೋಗ್ತಾ ಇದೆ ಪರಿಸ್ಥಿತಿ. ಯಾಕೆಂದರೆ ಈಗ ಕನ್ನಡಿಗರಿಗೆ ಒಂದು ಸ್ಥಾನ ಮಾನ, ಒಂದು ಗೌರವ, ಒಂದು ಘನತೆ ಅನ್ನೋದು ಒಂದು ಎಲ್ಲ hindi ಚಾಲಕರಿಗೆ hindi ಚಾಲಕರು ಕೊಟ್ಬಿಟ್ಟವ್ರೆ.
ಹ್ಞೂ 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 ಹೌದು
hindi ಚಾಲಕರದೇ ಹಾವಳಿ. ಈಗ ಕ್ಯಾಬಲ್ಲಿ ನೋಡಿ hindi ಚಾಲಕರು ಎಲ್ಲ ಅವ್ರನ್ನೇ ಇದು ಅಟ್ಯಾಚ್ ಮಾಡ್ಕೊಂಡಿದ್ರೆ ಈ ಬಂಡವಾಳಶಾಹಿಗಳು ಅವರೆಲ್ಲ ತೊಗೊಂಡು ಅವ್ರಿಗೆ 5,000 10,000 ಕೊಟ್ಟರೆ
ಹೌದು ಹೌದು ಹೌದು. ನಾವೀಗ ಓಲಾ ಊಬರ್ ಎಲ್ಲ ಬರ್ತೀವಲ್ಲ ಇದರಲ್ಲಿ, ಅದರಲ್ಲಿ ಒಂದು ಸ್ವಲ್ಪ ಸರ್, ಇದು ಒಂದು ಸ್ವಲ್ಪ ಸರ್ ಲೆಫ್ಟಿಗೆ ತಿರ್ಕೊಳ್ಳಿ ಅಂದರೆ sir, madam Hindi, madam Hindi
ಹೌದು. ಏನಂದರೆ ಹಾಂ ಹಾಗೆ
ಮಾಲೂಮ್ ನೈ hindi ಅಂತಾರೆ.
ಮೇಡಮ್. ಸಿಟಿ ಮಾರ್ಕೆಟಲ್ಲಿ
ಆವಾಗ ಪಿತ್ತ ನೆತ್ತಿಗೆ ಇರುತ್ತೆ.
ಹೌದು.
ಬರ್ದೇ ಇರೋರು ಏನು ಮಾಡಬೇಕು?
ಹೌದು,
ಒಂದ್ಸರಿ ಅಂತೂ ನಮ್ಮ ಅತ್ತೆಯವ್ರು ಫೋನ್ ಮಾಡಿಬಿಟ್ಟು ನಮ್ಮ ತಾಯಿಯವರು ಅತ್ತೆಯವರು ಇವನೇನೋ ಹೇಳ್ತಾನೆ ನೋಡು ಅಂತ ಅಂದ್ರೆ, ನಾವು ಎಲ್ಲೋ ಕೆಲಸದ ಮೇಲೆ ಇರೋರು ಇವ್ನಿಗೆ hindi ಇವ್ನು ಕನ್ನಡ ಬರಲ್ಲ ಅನ್ನೋ ಒಂದೇ ಕಾರಣಕ್ಕೆ ನಾವು ಅವನಿಗೆ ಕಮ್ಯುನಿಕೇಷನು ಟ್ರಾನ್ಸ್ಲೇಷನು ಮಾಡ್ತಾ ಇರಬೇಕು. ಹಾಂ
ಈ ದೊಡ್ಡ ದೊಡ್ಡ ಕಂಪ್ನಿಗಳು ಏನು ಮರ್ಜೆಂಟ್ ಮಾಡಿಕೊಂಡು ಆ hindi ಚಾಲಕರನ್ನೇ ಅಟ್ಯಾಚ್ ಮಾಡಿಕೊಂಡು ಅವ್ರಿಗೆ 10,000 5,000 ಕೊಟ್ಬಿಟ್ಟು ಅವ್ರ ಮನೇನೋ ಒಂದು ಮನೆ ಊಟದ ವ್ಯವಸ್ಥೆ ಮಾಡಿಕೊಟ್ಟು ಇವ್ರನ್ನ ಡ್ರೈವರಾಗಿ ಇಟ್ಕೊಂಡು ನಮ್ಮನ್ನು ಇಲ್ಲಿ ಕರ್ನಾಟಕದ ಆಟೋ ಡ್ರೈವರ್ಗಳಾಗಿರಲಿ, ಕ್ಯಾಬ್ ಚಾಲಕರಾಗಿರಲಿ, ಇವರೆಲ್ಲ ದಿವಾಳಿ ಮಾಡೋಕೆ ಹೊರಟಿದ್ದಾರೆ ಟೋಟಲಾಗಿ.
ಹಂಗಲ್ಲ ಸರ್, ಇವಾಗ ನಿಮ್ಮ ವಿರುದ್ಧನೇ ಜಾಸ್ತಿ ಇಂಥ ಪ್ರಕರಣಗಳು ಹೊರಗಡೆ ಬರ್ತಾವಲ್ಲ, ಯಾಕೆ?
ಹೊರಗಡೆ ಅಂದರೆ ಈಗ ಹಿಂದಿ ಚಾಲಕರು ನಾವು ಅವ್ರಿಗೆ ಅವರು ಅನುಗುಣ.
ಹಿಂದಿ ಚಾಲಕರಲ್ಲ ಸಾರ್, ನೀವು ಚಾಲಕರು ನೀವೇ ಇರ್ತೀರಿ, ಆದ್ರೆ ಹಿಂದಿ ಅವ್ರು ಯಾರೋ ಆಟೋದಲ್ಲೇ ಹತ್ತಿರ್ತಾರೆ, ಅವರು ನೀವು ದೌರ್ಜನ್ಯ ಮಾಡ್ತೀರಿ ಅಂತ.
ಹಾಂ, ಇಲ್ಲ, ನಾವೇನು ದೌರ್ಜನ್ಯ ಮಾಡ್ತೀವಿ? ಅವ್ರು ಕರ್ದ ಕಡೆ ಕರ್ಕೊಂಡೋಗಿ ಗೌರವಯುತವಾಗಿ ಅವ್ರ ಭಾಷೆಯಲ್ಲೇ ಮಾತಾಡ್ಬೇಕು ನಾವು. ಅವ್ರಿಗೆ ಕನ್ನಡ ಕನ್ನಡದಲ್ಲಿ ಮಾತಾಡ್ತಾರೆ, ಕನ್ನಡ ರೆಸ್ಪಾನ್ಸೇ ಕೊಡಲ್ಲ ಅವರು.
ಹ್ಮ್
ನಾವು ಸರ್ ಕಿದರ ಭಯ ಅದು ಉದರ್ ಉದರ್ ಕದರ್ ಅಂದ್ಕೊಂಡು ಅವ್ರ ಹತ್ರ ಬಿಡೋದಾಗ್ತದೆ.
ಹ್ಮ್
ನಾವು ಅವ್ರಿಗೆ ಅನುಗುಣವಾಗಿ ಹೋಗ್ಬೇಕಾಗದ ಪರಿಸ್ಥಿತಿ ಬಂದಿದೆ ಕರ್ನಾಟಕ ಜನ.
ಹ್ಮ್ ಹ್ಮ್
ಈ ಕರ್ನಾಟಕದ ಆಟೋ ಡ್ರೈವರ್ಗಳಾಗಿರಲಿ, ಕ್ಯಾಬ್ ಡ್ರೈವರ್ಗಳು ಅವ್ರಿಗೆ ಅನುಗುಣವಾಗಿ ಹೋಗಂಗಾಗಿದೆ ಈ ಪರಿಸ್ಥಿತಿ.
ಹಂಗೆ ಆಗಿದೆ.
ಇದಕ್ಕೆ ಏನಂದರೆ ಈಗ ಕಡಿವಾಣ ಹಾಕಲೇಬೇಕು.
ಹ್ಮ್
ಈಗ ಸರ್ಕಾರ ಆಗಿರಲಿ, ನಮ್ಮ ಹೋರಾಟಗಾರರು ತುಂಬ ಹೋರಾಟ ಮಾಡ್ತಾಯಿದ್ದಾರೆ ಕನ್ನಡಕ್ಕೋಸ್ಕರ, ಜಲ, ಭಾಷೆ, ನಾಡು, ನುಡಿಗೆಲ್ಲ. ಅಂಥವ್ರಿಗೆ ದಯವಿಟ್ಟು ಈ ಸರ್ಕಾರ ಆಗಿರಲಿ, ಅಧಿಕಾರಿಗಳಾಗಿರಲಿ, ನ್ಯೂಸ್ ಚಾನಲ್ ದಯವಿಟ್ಟು ಇದನ್ನು ಪರಿಗಣಿಸ್ಬೇಕು. ದಯವಿಟ್ಟು ಆಟೋ ಚಾಲಕರಿಗಾಗಲಿ ಪ್ರತಿಯೊರ್ಗೂ ಅನ್ಯಾಯ ಆಗ್ತಾಯಿದೆ.
ಆಲ್ ರೈಟ್, ಓಕೆ. ನೀವು ಯಾವುದೇ ಬ್ಯಾಂಕ್ಗೆ ಹೋಗಿ ನಾವೇನೋ ಕೇಳ್ತೀವಿ, ಮೇಡಮ್ ಇದು ಹೆಂಗೆ ಸಾ, ಇದು ಹೆಂಗೆ, ಹಾಂ ಹಿಂದಿ ಮೇ ಉಸ್ಕೋ ಪೂಚ್ಕೆ ಆವ್, ಇಸ್ಕೋ ಪೂಚ್ಕೆ ಆವ್ ಅಂತಾರೆ. ನಾವು ಅಲ್ಲೋಗಿ ವಿಲ ವಿಲ ಅಂತ ಒದ್ದಾಡ್ತಾ ಇರ್ಬೇಕು. ಇವ್ರಿಗೆ ಓನ್ಲಿ ಕನ್ನಡ ಬರಲ್ಲ ಅನ್ನೋ ಒಂದೇ ಕಾರಣಕ್ಕೆ ನಾವು ಯಾರು ಹಿಂದಿ ಟ್ರಾನ್ಸ್ಲೇಷನ್ ಗೊತ್ತಿರ್ತಾರೋ ಅವ್ರನ್ನ ಹಿಡ್ಕೊಂಬರ್ಬೇಕು. ಇವ್ರು ನೋಡಿ ಏನೋ ಮೊನ್ನೆ ಒಂದು ಅಜ್ಜಿ ಹಂಗೆ ಪರಿತಾಪಿಸ್ತಾ ಇತ್ತು, ಕೊನೆಗೆ ನಾನೇ ನೋಡಿಬಿಟ್ಟು ಎಲ್ಲ ಅವ್ರಿಗೆ ಕಮ್ಯುನಿಕೇಷನ್ ಮಾಡಿಕೊಟ್ಟೆ. ಅಂಥವರೆಲ್ಲ ಏನು ಮಾಡ್ಬೇಕಂತ ಈ ಥರದ ವೈರುಧ್ಯಗಳು ಇವೆ. ಸೊ ಹಲವಾರು ಎಕ್ಸಾಮ್ಗಳಲ್ಲೂ ಕೂಡ ಕನ್ನಡ ಬಿಟ್ಟು ನೀವು ಹಿಂದಿಯಲ್ಲೇ ಬರೀರಿ, ಇಂಗ್ಲೀಷಲ್ಲೇ ಬರೀರಿ, ಅದೆಲ್ಲ ಬಟ್ ಸರ್ಕಾರಕ್ಕೆ ಸಂಬಂಧಪಟ್ಟಿದ್ದು. ಆದರೆ ಡೇ ಟು ಡೇ ದೈನಂದಿನ ಜೀವನದಲ್ಲೂ ಕೂಡ ಏನು ಒಂಚೂರು ಹೆಚ್ಚು ಕಡಿಮೆ ಆಗಂಗಿಲ್ಲಪ್ಪ. ಮೊಬೈಲ್ ಯಾವಾಗಲೂ ಆನ್ ಇಟ್ಕೊಳ್ಳೋದು, ರೆಕಾರ್ಡ್ ಮಾಡೋದು, ಬೆಂಗಳೂರು ಸರಿ ಇಲ್ಲ, ಬೆಂಗಳೂರಿನಲ್ಲಿ ಜನ ಸರಿ ಇಲ್ಲ, ಬೆಂಗಳೂರಿನಲ್ಲಿ ರೋಡ್ ಸರಿ ಇಲ್ಲ, ಬೆಂಗಳೂರಲ್ಲಿ ಮಳೆ ಬಂತು ಅಂತಂದರೆ ಬೋಟ್ಗಳಲ್ಲಿ ಓಡಾಡಬೇಕು, ಬೆಂಗಳೂರಿನಲ್ಲಿ ಕಸ ಸರಿ ಇರಲ್ಲ, ಬೆಂಗಳೂರು ಏನೂ ಸರಿ ಇಲ್ಲ ಅಂತ ಆ ಟ್ವಿಟರಲ್ಲಿ, ಆ ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಇಷ್ಟಿಷ್ಟು ಅಂತ ಬರ್ದಾಕೋದು, ಬೆಂಗಳೂರಿನ ಮಾನ ಮರ್ಯಾದೆ ತೆಗೆಯೋದು. ಬೆಂಗಳೂರಿನಲ್ಲಿ ವಾಸಿಸುವ ಯಾವೊಬ್ಬನು, ಯಾವ ಕನ್ನಡಿಗನೂ ಕೂಡ ತನ್ನ ನಾಡಿನ ಬಗ್ಗೆ ಕಿಂಚಿತ್ತೂ ಲೋಪ ಬರೋ ಥರ ಮಾತಾಡಲ್ಲ, ಬರೆಯಲ್ಲ. ಈ ಹೊರಗಡೆಯಿಂದ ಬಂದಿರ್ತಾವಲ್ಲ ಇವು, ಇವೇ ಮಾಡೋದು. ಇಡೀ ರಾಷ್ಟ್ರದಾದ್ಯಂತ, ಪ್ರಪಂಚದಾದ್ಯಂತ ಬೆಂಗಳೂರಿನ ಮಾನ ಕಳೆಯೋದು ಇವರೇ. ಇಲ್ಲಿಗೆ ಬಂದು ಈ ನೆಲದಲ್ಲಿದ್ದು ಇಲ್ಲಿ ಗಾಳಿ ಉಸಿರಾಡಿ ಇಲ್ಲಿ ಅನ್ನ ತಿಂದು ಮತ್ತೆ ಬೆಂಗಳೂರು ಸರಿ ಇಲ್ಲ, ಬೆಂಗಳೂರು ಸರಿ ಇಲ್ಲ, ಬೆಂಗಳೂರಲ್ಲಿ ಆಟೋದವ್ರು ಹಿಂಗೆ, ಬೆಂಗಳೂರಲ್ಲಿ ಅವ್ರಂಗೆ ಇವ್ರಂಗೆ ಅಂತ ಬರ್ದು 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 ಬಿಸಾಕೋದು. ಇಷ್ಟ ಇಲ್ಲ ಅಂದರೆ ಗಂಟು ಮುಟ್ಟೆ ಕಟ್ಕೊಂಡು ಹೋಗ್ಬೇಕು, ಅತ್ಲಾಗಿ ತೊಲಗಬೇಕು. ಅದನ್ನು ಬಿಟ್ಟು ನಮ್ಮ ಮೇಲೆ ದರ್ಪ ದೌರ್ಜನ್ಯ ಮಾಡ್ತಾರಂತೆ, ನಾವೇನೂ ಮಾತಾಡಬಾರ್ದಂತೆ, ಬಾಯಿ ಮುಚ್ಕೊಂಡು ಇವ್ರು ಮಾಡಿದ್ದೆಲ್ಲ ಮಾಡಿಸ್ಕೊಂಡು ಕುತ್ಕೋಬೇಕಂತೆ. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅಷ್ಟೇ.